ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಅದು ಗಡಿ ಜಿಲ್ಲೆ. ಗಡಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಔರಾದ ತಾಲೂಕು ಅತ್ಯಂತ ಹಿಂದುಳಿದಂತಹ ತಾಲೂಕು. ಆ ಹಣೆ ಪಟ್ಟಿಯನ್ನ ಹೋಗಲಾಡಿಸಲಿಕ್ಕೆ ಅನೇಕ ಸಾಮಾಜಿಕ ಹೋರಾಟಗಾರರು ಕೆಲಸ ಮಾಡಿದ್ರು. ಆದರೆ ರಾಜಕೀಯದ ಹಿತಾಸಕ್ತಿಯ ಕೊರತೆಯಿಂದ ಇವತ್ತಿಗೂ ಕೂಡ ಆ ಒಂದು ತಾಲೂಕು ಹಿಂದುಳಿದ ಪಟ್ಟಿಯಲ್ಲಿಯೇ ಸೇರುತ್ತೆ. ಬಹುಶಃ ನಾವು ಭಾಷಣದ ಸಂದರ್ಭದಲ್ಲಿ ಹೇಳಬಹುದು, ಔರಾದ್ ಮುಂದುವರಿತಾ ಇದೆ, ಔರಾದ್ನ ರೈತರು ಮುಂದುವರಿತಾ ಇದ್ದಾರೆ, ಔರಾದ್ ತಾಲೂಕು ಅಭಿವೃದ್ಧಿ ಆಗುತ್ತಿದೆ ಅಂತ ಭಾಷಣದಲ್ಲಿ ಸರ್ವಸಾಮಾನ್ಯವಾಗಿ ನಾವು ನೀವು ಎಲ್ಲರೂ ಹೇಳ್ತೀವಿ. ಆದ್ರೆ ಆ ಒಂದು ತಾಲೂಕಿನಲ್ಲಿ ಬಹುತೇಕರು 70% ಜನರು ಅವಲಂಬಿಸಿರುವುದು ಕೃಷಿಯನ್ನ. ಆದ್ರೆ ಆ ರೈತರು ಬೆಳೆಸಿದಂತ ದವಸ ಧಾನ್ಯಗಳನ್ನ ಸಂಗ್ರಹಿಸಲು ಅಲ್ಲಿ ಗೋದಾಮನ್ನ ನಿರ್ಮಾಣ ಮಾಡಲಾಗುತ್ತೆ ಔರಾದ್ನಲ್ಲಿ. ಒಟ್ಟು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಒಂದು 2 ಗೋದಾಮ್ಗಳ ನಿರ್ಮಾಣ ಆಗುತ್ತೆ. ಬೃಹತ್ ಗೋದಾಮ್ಗಳು ಅರ್ಧಂಬರ್ಧ ಕಾಮಗಾರಿ ಮಾಡಿ ಅಲ್ಲಿಂದ ಗುತ್ತಿಗೆದಾರರು ಫಲಾಯನಗೊಳ್ತಾರೆ. ಇದು ಹಳೆಯ ಸುದ್ದಿ, ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಈ ರೀತಿ ಆಗಬಾರ್ದು, ತಾಲೂಕಿನ ರೈತರಿಗೆ ನೈಜವಾಗಿ ಆ ಒಂದು ಗೋದಾಮು, ಆ ಒಂದು ಉಗ್ರಾಣದ ಸಹಾಯ ಆಗ್ಲಿ ಅಂತ ಸಾಮಾಜಿಕ ಹೋರಾಟಗಾರ ಗುರುನಾಥ್ ವಡ್ಡೆ ಲೋಕಾಯುಕ್ತಕ್ಕೆ ದೂರನ್ನು ಕೊಡ್ತಾರೆ. ಹೈಕೋರ್ಟ್ನಲ್ಲಿಯೂ ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ರೈತರು ಬೆಳೆಸಿದಂತಹ ಬೆಳೆಗಳು ಅವರು ಅಲ್ಲೆಲ್ಲವೂ ಸಂಗ್ರಹಣೆಗೆ ಮಾಡಲಿಕ್ಕೆ ಒಂದು ಬೃಹತ್ ಮಟ್ಟದ 2 ಗೋದಾಮುಗಳು ಕಾಮಗಾರಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗುತ್ತೆ. ವೇರ್ ಹೌಸ್ ಎಲ್ಲವೂ ಅಲ್ಲೆಲ್ಲ ಅರ್ಧಕ್ಕೆ ನಿಂತು ಬಿಡುತ್ತೆ. ಇದನ್ನು ಕಂಡಂತಹ ಅವರು ಔರಾದ ಪಟ್ಟಣದಲ್ಲಿ 2015-16ನೇ ಸಾಲಿನಲ್ಲಿ ಈ ಒಂದು ಯೋಜನೆಗೆ ಪ್ರಾರಂಭ ಮಾಡಲಾಗುತ್ತೆ. ಆದರೆ ಎಲ್ಲವೂ ಅರ್ಧಂಬರ್ಧ ಆಗುತ್ತೆ. ಏನೋ ಹೈಕೋರ್ಟ್ಗೆ ಹೋದ್ರು, ಎಲ್ಲೊಂದು ಸಣ್ಣ ಮಟ್ಟಿಗೆ ನ್ಯಾಯ ಸಿಕ್ಕು, ಇನ್ನು ಪುನರ್ ಆರಂಭ ಆಗುತ್ತೆ ಕಾಮಗಾರಿ. ಪುನರ್ ಆರಂಭಗೊಂಡಾಗಾದ್ರೂ ಕಾಮಗಾರಿ ಸರಿಯಾಗಿ ನಡಿಬೇಕಲ್ಲ. 6 ವರ್ಷ ಆ ಕಾಮಗಾರಿ ಪ್ರಾರಂಭಗೊಂಡ ಮೇಲೆ ಒಂದು 5-6 ವರ್ಷಕ್ಕೆ ಅದು ಪುಂಡ ಪೋಖರಿಗಳ ಸ್ಥಳವಾಗಿ ಮಾರ್ಪಡುತ್ತೆ. ಪುಂಡ ಪೋಖರಿ, ಸಾರಾಯಿ ಕುಡಿಯೋದು, ಅಲ್ಲೆಲ್ಲ ಹುಲ್ಲಿನ ಗಡ್ಡೆ, ಹುಲ್ಲು ಎಲ್ಲ ಬೆಳೆದಿರುತ್ತೆ. ಹಾಗಾಗಿ ಉಗ್ರಾಣದ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಇದ್ರ ಬಗ್ಗೆ ಸಮರ್ಪಕವಾದ ಉತ್ತರವನ್ನೇ ಕೊಡ್ತಾ ಇಲ್ಲ. ಜೊತೆಗೆ ಮಾಧ್ಯಮದವ್ರ ಜೊತೆಗೆ ಮಾತನಾಡಲು ಕೂಡ ಅವ್ರು ಹಿಂದೇಟ್ ಹಾಕ್ತಾರೆ. ಇನ್ನು ಗೋದಾಮ್ ಅರ್ಧಕ್ಕೆ ನಿಲ್ಲಿಸಿ ಪಲಾಯನ ಮಾಡಿರುವ ಗುತ್ತಿಗೆದಾರರ ವಿರುದ್ಧ ಔರಾದ್ ನಿವಾಸಿ ಗುರುನಾಥ್ ವಡ್ಡೆ ಏನ್ ಹೇಳಿದ್ನಲ್ಲ, ಅವರು ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು, ಎಲ್ಲ ಆಗಿತ್ತು. ಇವಾಗ ಕಾಮಗಾರಿ ನಡೀತಾ ಇದೆ, ಕಾಮಗಾರಿ ಕಳಪೆ ಮಟ್ಟದಿಂದ ನಡೀತಾ ಇದೆ ಅಂತ ಇವತ್ತು ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದಿಂದ ನಡೆಯುತ್ತಿರುವಂತಹ ಕಾಮಗಾರಿ ಕಳಪೆ ಮಟ್ಟದಿಂದ ನಡೆಯುತ್ತಿದೆ ಅಂತ ಇವತ್ತು ದಲಿತ ಸಂಘರ್ಷ ಸಮಿತಿ, ಸಾಮಾಜಿಕ ನ್ಯಾಯ ಬೀದರ್ ಆ ಒಂದು ಸಂಘಟನೆ, ಸುನಿಲ್ ಮಿತ್ರ ತಾಲೂಕು ಅಧ್ಯಕ್ಷರು ದಲಿತ ಸೇನೆ, ಅನಿಲ್ ದೇವಕಟ್ಟೆ ತಾಲೂಕು ಅಧ್ಯಕ್ಷರು ಕರವೇ ಮತ್ತು ತುಕಾರಾಮ್ ಹಸನ್ ಮುಖಿ ತಾಲೂಕು ಅಧ್ಯಕ್ಷರು ಭೀಮವಾದಿ ದಲಿತ ಸಂಘರ್ಷ ಸಮಿತಿ, ಹೀಗೆ ಹಲೇಕರು, ಅದೇ ರೀತಿ ಪ್ರಶಾಂತ್ ಸಿಂಧೆ, ಉಮಾಕಾಂತ್ ಸೋನೆ, ಅಮಿತ್ ಶಿಂದೆ ಇವರೆಲ್ಲರೂ ಒಂದು ಮನವಿಯನ್ನ ಸಲ್ಲಿಸ್ತಾರೆ. ಏನಂತ, ಅಲ್ಲಿ ಆ ಒಂದು ಕಾಮಗಾರಿಗೆ ಕೋಟ್ಯಾನುಗಟ್ಲೆ ರೂಪಾಯಿಯನ್ನ ಸುರಿಯಲಾಗ್ತಾ ಇದೆ. ಹೆಂಗೆ ಮಳೆ ಬಂದಾಗ ಮಳೆ ನೀರು ಹೆಂಗ್ ರಭಸವಾಗಿ ಸುರಿಯುತ್ತೋ ಆ ಮಟ್ಟಿಗಲ್ಲಿ ಒಂದು ಆ ಒಂದು ಕಾಮಗಾರಿಗೆ ದುಡ್ಡು ಸುರಿಯಲಾಗುತ್ತೆ. ಆದ್ರೆ ಎಲ್ಲವೂ ಕೂಡ ಕಳಪೆ ಮಟ್ಟದ್ದು. ನಾನು ನನ್ನ ಇಂಜಿನಿಯರ್ ಫ್ರೆಂಡ್ಗೆ ಮಾತಾಡಿದ್ದೆ, ಅವನು ಹೇಳ್ತಾ ಇದ್ದ ಎಂ ಸ್ಯಾಂಡು ಮತ್ತೆ ಡಸ್ಟ್ ನಲ್ಲಿ ಡಿಫ್ರೆನ್ಸ್ ಏನು ಅಂತ ನಾನು ಕೇಳಿದ್ದೆ. ಅವನು ಹೇಳ್ತಾ ಅವು ಎರಡಕ್ಕೂ ಅಜಗಜಾಂತರ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ದ. ಅಂದ್ರೆ ಎಂ ಸ್ಯಾಂಡ್ ಬಳಸೋ ಬದಲು ಡಸ್ಟ್ ಅನ್ನ ಬಳಸ್ತಾ ಇದ್ದಾರೆ. ಹಿಂಗೆ ಈ ಸಂಘಟನೆಯವರಲ್ಲಿ ಹೋಗಿ ಕೇಳಿದಾಗ ಅವ್ರನ್ನೇ ಅಲ್ಲಿದ್ದಂಥವ್ರನ್ನೇ ಯಾಮಾರಿಸುವಂತಹ ಪ್ರಯತ್ನವನ್ನ ಅಲ್ಲಿರುವಂತಹ ಅಧಿಕಾರಿಗಳು, ಗುತ್ತಿಗೆದಾರರು, JE ಅವರು ಆ ಒಂದು ಪ್ರಕರಣವನ್ನೇ ತಿರುಚುವಂತ ಪ್ರಯತ್ನ ಮಾಡ್ತಾರೆ. ಸಂಘಟನೆಯವರು ಯಾವಾಗ ಗರಂ ಆಗ್ತಾರೋ ಅಲ್ಲಿಂದ ಅವರೆಲ್ಲರೂ ಪಲಾಯನಗೊಳ್ತಾರೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು, ಈ ಗಡಿ ತಾಲೂಕು ಇಲ್ಲಿ ಯಾರು ಕೇಳ್ತಾರೆ? ನಾವು ಮನಸ್ಸಿಗೆ ಬಂದಿದ್ದು ಮಾಡಿದ್ರು ಕೂಡ ನಮ್ಮನ್ನು ಯಾರು ಕೇಳೋರಿಲ್ಲ. ಪಾಪ ಶಾಸಕರಿಗಂತೂ ರೈತರ ಬಗ್ಗೆ ಚಿಂತೆ ಇಲ್ಲ, ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕನ್ನೋ ಒಂದು ಹುಮ್ಮಸ್ ಕೂಡ ಅವರಿಗಿಲ್ಲ. ಅವರು ಗ್ರಾಮ ಸಂಚಾರದಲ್ಲಿ ಬ್ಯುಸಿ ಇದ್ದಾರೆ. ಪಾಪ ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕ ವ್ಯಕ್ತಿಯಾಗಿ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಕೋಟ್ಯಾನುಗಟ್ಲೆ ಕಾಮಗಾರಿ ಆಗ್ತಾ ಇದೆ. ಕನಿಷ್ಠ ಇದು ಸೌಜನ್ಯಕ್ಕಾದ್ರೂ ರೈತರಿಗೆ ಒಳ್ಳೇದಾಗಿ ಸಿಗ್ಲಿ ಅನ್ನೋದು ಸೌಜನ್ಯಕ್ಕಾದ್ರೂ ಅವ್ರು ಭೇಟಿ ಕೊಡ್ಬೇಕು, ಇವಾಗಾದ್ರೂ ಕೊಡ್ಬೇಕು. ಕಾಲ ಮಿಂಚಿಲ್ಲ, ಇನ್ನು ಕಾಲ ಇದೆ. ಕಾಲ ಇದ್ದಾಗಲೇ ಸುಧಾರಿಸ್ಕೊಂಡ್ರೆ ತಾಲೂಕಿನ ರೈತರಿಗೆ ನಾನು ಮಾಡಿದೀನಪ್ಪ, ನಾನು ಮಾಡಿಸಿದ್ದೀನಿ ಅನ್ನೋ ಒಂದು ಮುಂದಿನ ಚುನಾವಣೆಯಲ್ಲಿ ಆದ್ರೂ ಅವ್ರು ಮಾತು ಹೇಳ್ಬೋದು, ನಾನು ಮಾಡಿಸಿದ್ದೀನಿ, ಅದು ಅಕ್ರಮ ಆಗ್ತಾ ಇತ್ತು, ಸುದ್ದಿ ಬಿತ್ತರವಾಗಿತ್ತು, ನಾನು ಹೋಗಿ ಮಾಡಿಸಿದ್ದೀನಿ, ಈ ರೀತಿ ಹೇಳ್ಬೋದು. ಆದ್ರೆ ಶಾಸಕರು ಇವಾಗಾದ್ರೂ ಹೋಗ್ತಾರೋ ಇಲ್ಲೋ ನೋಡ್ಬೇಕು. ಆದ್ರೆ ಈ ಒಂದು ಕರ್ನಾಟಕ ಸರ್ಕಾರದ ರಾಜ್ಯ ಉಗ್ರಾಣ ನಿಗಮದಿಂದ ಇಷ್ಟೆಲ್ಲ ಒಂದು ಕಾಮಗಾರಿ ಆಗ್ತಾ ಇದೆ. ಆ ಉಗ್ರಾಣ ನಿಗಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ನಿದ್ದೆಯಲ್ಲಿದ್ದಾರೆ ಗೊತ್ತಾಗ್ತಾ ಇಲ್ಲ. ಏನು ಕುಂಭಕರ್ಣ ನಿದ್ದೆಯಲ್ಲಿದ್ದಾರೋ ಅಥವಾ ಸಾಮಾನ್ಯವಾಗಿ ರಾತ್ರಿಯಲ್ಲಿ ನಿದ್ದೆಯಲ್ಲಿದ್ದಾರೋ ಅಥವಾ ಯಾವ ನಿದ್ದೆಯಲ್ಲಿದ್ದಾರೆ? ಇನ್ನೊಂದು ಪದ ಬಳಸಬಾರ್ದು, ಅದು ಅಸಂವಿಧಾನಿಕವಾಗುತ್ತೆ. ಹಾಗಾದ್ರೆ ಅವ್ರು ಯಾವ ನಿದ್ದೆಯಲ್ಲಿದ್ದಾರೆ? ಅಲ್ರಿ, ನೀವು ಕೂಡ ನಿಮ್ಮ ಮನೆಯನ್ನ ಕಟ್ಟಿಸ್ತೀರಾ, ಕಟ್ಟಿಸುವಾಗ ನೀವು ಕೂಡ 100 ಸಲ ಇಂಜಿನಿಯರಿಂಗ್ ಕೇಳ್ತೀರಾ, ಏನ್ ಬಳಸಿದ್ರೆ ನನ್ನ ಮನೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಏನನ್ನ ಬಳಸಿದ್ರೆ ನನ್ನ ಮನೆಯ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಬೋದು. ಯಾಕೆ ಸಾಮಾಜಿಕ ಸಾರ್ವಜನಿಕವಾದಂಥ ಕೆಲಸಕ್ಕೆ ಅಲ್ಲಿರುವಂತಹ ಟೆಕ್ನಿಕಲ್ ಅಸಿಸ್ಟೆಂಟ್ಗಳಿಗೆ, ಜೂನಿಯರ್ ಇಂಜಿನಿಯರ್ಗಳಿಗೆ, ಔರಾದ ತಾಲೂಕಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕನಿಷ್ಠ ಸೌಜನ್ಯಕ್ಕಾದ್ರೂ ಅಷ್ಟು ವಿಚಾರಿಸುವಂತ ಶಕ್ತಿ ಇಲ್ವಾ?
ಯಾಕೆ ನಿಮ್ಮ ಮನೆ ಕಟ್ಟುವಾಗ್ಲೂ ಇದೇ ರೀತಿಯ ಕಾಮಗಾರಿ, ಇದೇ ರೀತಿಯ ಡಸ್ಟ್ ಅನ್ನ ಬಳಸಿದ್ರೆ ನೀವು ಸುಮ್ಮನೆ ಇರ್ತೀರಾ? ನೀವು ಸುಮ್ಮನೆ ನಿಮ್ಮ ಮನೆ ಕಟ್ಟುವಾಗ್ಲೂ ಕೂಡ ಈ ರೀತಿಯ ಡಸ್ಟು, ಈ ರೀತಿಯ ಮಣ್ಣು ಮತ್ತು ಮಣ್ಣು ಮಿಶ್ರಿತ ಮರಳನ್ನ ಬಳಸಿದ್ರೆ ಸುಮ್ಮನೆ ಇರ್ತೀರಿ ಅಂದ್ರೆ ನಾನು ಇವತ್ತಿಗೆ ಸುದ್ದಿಯನ್ನ ಇಲ್ಲಿಗೆ ಡ್ರಾಪ್ ಮಾಡ್ತೀನಿ. ಬನ್ನಿ ಅಧಿಕಾರಿಗಳು ನೀವು ಹೇಳಿ, ನನ್ನ ಮನೆಗೂ ಮರಳು ಮತ್ತೆ ನನ್ನ ಮನೆಗೂ ಸ್ಯಾಂಡ್ ಬಳಸುವಾಗ, ನನ್ನ ಮನೆಗೂ ಎಂ ಸ್ಯಾಂಡ್ ಬಳಸುವಾಗ ಅದರಲ್ಲಿ ಮಣ್ಣು ಮಿಕ್ಸ್ ಇದ್ರೆ ನಾನು ನನ್ನ ಮನೆಯನ್ನ ಹಂಗೆ ಕಂಪ್ಲೀಟ್ ಮಾಡಿ ಅಂತ ಇಂಜಿನಿಯರ್ಗೆ ಹೇಳ್ತೀನಿ ಅನ್ನೋದಾದ್ರೆ ಇವತ್ತಿಗೆ ನಾನು ಈ ಸುದ್ದಿಯನ್ನ ಇಲ್ಲಿಗೆ ಡ್ರಾಪ್ ಮಾಡ್ತೀನಿ. ಇಲ್ಲ ನಮ್ಮ ಮನೆಗೆ ಸರಿಯಾದ ರೀತಿ ಆಗ್ಬೇಕು ಅಂತ ಅನ್ನೋದಾದ್ರೆ ಈ ಸುದ್ದಿನ ಎಲ್ಲಿಗೆ ಮಟ್ಟಿಗೆ ಹೋದ್ರು ಕೂಡ ನಾನು ಫಾಲೋ ಮಾಡ್ತೀನಿ. ಏನಾಗುತ್ತೆ ನೋಡೋಕ್ ನಾನು ರೆಡಿ ಇದ್ದೀನಿ. ಅಲ್ರಿ, ನಿಮ್ ಮನೆ ಕಟ್ಟಿಸುವಾಗ ಅಷ್ಟೊಂದು ಕಾಳಜಿ ಇರುತ್ತೆ. 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾರ್ವಜನಿಕರು ರೈತರಿಗಾಗಿ ಕಟ್ಟುವಂತಹ ಕಾಮಗಾರಿಗಳ ಬಗ್ಗೆ ಸೌಜನ್ಯಕ್ಕಾದ್ರೂ ನಿಮಗೆ ಅದ್ರ ಮೇಲೆ ಹಿಡಿತಾ ಇರಲ್ಲ ಅಂದ್ರೆ ನಿಮಗೆ ಸರ್ಕಾರಿ ಸಂಬಳ ಯಾತಕ್ರಿ? ಸರ್ಕಾರಿ ಸಂಬಳ ಯಾತಕ್ಕೆ? ಹೋಗಿ ಆ ಗುತ್ತಿಗೆದಾರನ ಹತ್ರ ಏನೋ ಅಲ್ಪ ಸ್ವಲ್ಪ ಕೊಟ್ಟಿರ್ತಾನೆ, ಹೆಂಗಾದ್ರೂ ಈಗಾದ್ರೂ ಕೊಟ್ಟಿರ್ತಾನೆ, ಇನ್ನೂ ಸ್ವಲ್ಪ ಇಸ್ಕೊಂಡು ಸರ್ಕಾರಿ ನೌಕರಿಯನ್ನ ಬಿಟ್ಬಿಡಿ. ಮತ್ತೆ ಸರ್ಕಾರದವ್ರ ಸಂಬಳವನ್ನ ನಿಮಗೆ ಕೊಡ್ತಾ ಇರೋದು ಯಾತಕ್ಕೆ? ಸರ್ಕಾರಿ ಸೇವೆ ಮಾಡ್ಲಿಕ್ಕೆ, ರೈತರ ಸೇವೆ ಮಾಡ್ಲಿಕ್ಕೆ, ರೈತರಿಗೆ ಒಂದು ಸುಸಜ್ಜಿತವಾದ ಗೋದಾಮ್ ನಿರ್ಮಾಣ ಮಾಡಿ. ಅದನ್ನ ಬಿಟ್ಟು ಅವನು ಏನ್ ಬಳಸಿದ್ರು, ಗುತ್ತಿಗೆದಾರ ಅವ್ನು ಏನ್ ಬಳಸಿದ್ರು ಕಣ್ಣು ಮುಚ್ಕೊಂಡು ಕುಳ್ತಾ ಇದ್ದೀರಲ್ಲ, ಕಣ್ಣಲ್ಲಿ ಏನಾದ್ರು ಆ ಡಸ್ಟೇ ಬಿತ್ತ ನಿಮಗೆ? ಅದೇ ಡಸ್ಟ್ ನಿಮ್ ಕಣ್ಣಲ್ಲಿ ಏನಾದ್ರು ಬಿತ್ತಾ ಅಂತ ಸೌಜನ್ಯಕ್ಕಾದ್ರೂ ಹೋಗಿ ಚೆಕ್ ಮಾಡ್ರಿ. ಇವತ್ತು ಆ ಸಂಘಟನೆಯವರು, ವಿವಿಧ ಸಂಘಟನೆ ಹೆಸರು ಹೇಳಿದ್ನಲ್ಲ, ಎಲ್ಲಾ ಸಂಘಟನೆಯವರು ಅಲ್ಲಿ ಹೋದ್ರು. ಸ್ಥಳ ಅಲ್ಲಿರುವಂಥವ್ರಿಗೆ ಇವ್ರು ಯಾಮಾರ್ಸೋಕ್ ಶುರು ಮಾಡ್ತಾರೆ, ಇಲ್ಲ ಸರ್ ಹಂಗಿಲ್ಲ ಸರ್ ಹಿಂಗಿಲ್ಲ ಅಂತ. ಆದ್ರೆ ಸಂಘಟನೆಯವ್ರನ್ನ ನೀವು ಯಾಮಾರಿಸಿರ್ಬಹುದು, ಅವ್ರು ಒಂದ್ ವೇಳೆ ಇವತ್ತು ಹೋರಾಟವನ್ನ ನಾಳೆ ನಾಡಿದ್ದು ಕೈ ಬಿಡಬಹುದು. ಇವತ್ತು ಹೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಸ್ಪಷ್ಟ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಆ ಒಂದು ಕಾಮಗಾರಿಯಲ್ಲಿ ಸಣ್ಣ ಮಟ್ಟದ ಅಕ್ರಮ ಆದ್ರೂ ಕೂಡ ಇವತ್ತು ಏನು ಇವತ್ತು ಪ್ರಾರಂಭ, ಇದು ಈ ಸುದ್ದಿ ಇವತ್ತು ಪ್ರಾರಂಭ. ಅಕ್ರಮ ನಡೆದಿದ್ದು ಗೊತ್ತೇ ಆದ್ರೆ ಅದು ಎಲ್ಲಿಗೆ ಹೋಗುತ್ತೆ? ಅದು ಗುರುನಾಥ್ ಒಡ್ಡೆಯವರು ಹೈಕೋರ್ಟಿಗೆ ಹೋಗಿದ್ದಾರೆ, ಅದೇ ರೀತಿ ಸಾರ್ವಜನಿಕ ಹಿತಾಸಕ್ತಿಯನ್ನು ಅರ್ಜಿಯನ್ನು ಹಾಕಿದ್ದಾರೆ. ನಾನು ಅದಕ್ಕಿಂತಲೂ ಮಿಗಿಲಾದದ್ದನ್ನು ನಾನು ಮಾಡ್ತೀನಿ. ಯಾಕೆಂದ್ರೆ ನಾನು ತಾಲೂಕಿನ ರೈತರಿಗೆ ಒಳ್ಳೆಯ ಒಂದು ಉಗ್ರಾಣ, ಒಳ್ಳೆಯ ಒಂದು ಗೋದಾಮು ಸಿಗಬೇಕು. ಅದರಲ್ಲಿ ಯಾವುದೇ ಕಾಂಪ್ರಮೈಸ್ ಆಗುವಂಥ ಸಾಧ್ಯತೆಗಳೇ ಇಲ್ಲ. ಅಧಿಕಾರಿಯವರಿಗೆ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೀವು ವಾರ್ನಿಂಗ್ ಅಂತ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಸೂಚನೆ ಅಂತ ತಿಳ್ಕೊಳ್ಳಿ. ನಾನು ಮನವಿ ರೈತರ ಪರವಾಗಿ, ತಾಲೂಕಿನ ರೈತರ ಪರವಾಗಿ ಕೈ ಮುಗಿದು ಮನವಿಯನ್ನ ಮಾಡ್ತಿದ್ದೀನಿ ಅಂತ ಇಟ್ಟುಕೊಳ್ಳಿ. ಅದರಲ್ಲಿ ಭ್ರಷ್ಟಾಚಾರ, ಅದರಲ್ಲಿ ಅಕ್ರಮ ಆದ್ರೆ ನೀವು ಯಾರೇ ಇದ್ರೂ ಕೂಡ ಅಲ್ಲಿ ಮುಲಾಜಿಲ್ಲದೆ ಸುದ್ದಿಯನ್ನ ಬಿತ್ತರ ಆಗುತ್ತೆ. ನಾಳೆಯಿಂದಲೇ ಸ್ಥಳಕ್ಕೆ ನಮ್ಮವ್ರು ಹೋಗ್ತಾರೆ, ವರದಿಗಾರರು ಹೋಗ್ತಾರೆ, ಕ್ಯಾಮೆರಾಮ್ಯಾನ್ ಹೋಗ್ತಾರೆ, ಸುದ್ದಿ ಅಂತೂ ಖಂಡಿತ ಬಿತ್ತರ ಆಗುತ್ತೆ. ಕಳಪೆ ನಡೆದ್ರೆ ಇಲ್ಲ ಒಳ್ಳೇದು ಮಾಡಿದ್ರೆ ನಾಳೆ ಇದೇ ಪ್ರೈಮ್ ಟೈಮ್ ಅಲ್ಲಿ ನಿಮಗೆ ಶಬಾಷ್ಗಿರಿಯನ್ನ ಕೊಡ್ತೀನಿ. ಆದ್ರೆ ಮೇಲ್ನೋಟಕ್ಕಂತೂ ಶಬಾಷ್ಗಿರಿ ತಗೊಳ್ಳುವಂತಹ ಲಾಯಕ್ಕಿಗೆ ಅಧಿಕಾರಿಗಳು ಇಲ್ಲ ಅಂತ ಅನಿಸುತ್ತೆ. ಒಂದ್ ವೇಳೆ ಶಬಾಷ್ಗಿರಿ ತಗೊಳ್ಳುವಂತ ಲಾಯಕ್ಕಿಗಿದ್ರೆ ನಾಳೆ ಇದೇ ಪ್ರೈಮ್ ಟೈಮ್ ನಲ್ಲಿ ನಿಮ್ಗೆ ಶಬಾಷ್ಗಿರಿಯನ್ನ ಕೊಡ್ತೀನಿ.